ಕೃಷ್ಣೌ ಬಲಜ್ಞಾನ ಕಾರ್ಯೌ ಕೃಷ್ಣಾರಮಣ ರಾಜ್ಯದೌ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿವಾಸಿಷ್ಠ ವಂಶಜೌ. ಭಗವದ್ಭಕ್ತ ವರ್ಗಕ್ಕೆ ನಮಸ್ಕಾರ. ಪರಮಪೂಜ್ಯ ಕಾಣಿಯೂರು ಮಠಾಧೀಶರಾದ ಶ್ರೀ ವಿದ್ಯಾವಲ್ಲಭ ತೀರ್ಥ ಶ್ರೀಪಾದರು ಉಡುಪಿ ಕಾಣಿಯೂರು ಮಠದ ಹೆಸರಿನಲ್ಲಿ ಒಂದು ಚಾನಲ್ ಆರಂಭಿಸಿದ್ದಾರೆ. ಮಠದ ಮುಖ್ಯ ಕರ್ತವ್ಯ ಲೋಕಕ್ಕೆ ಅಧ್ಯಾತ್ಮದ ಜ್ಞಾನದ ಪ್ರಸರಣ. ಆ ನಿಟ್ಟಿನಿಂದ ಕಾಲಕ್ಕೆ ಅನುಗುಣವಾಗಿ ಅಧ್ಯಾತ್ಮ ಜ್ಞಾನವನ್ನು ಪಸರಿಸುವುದಕ್ಕೆ ಇವತ್ತು ಜಾಲತಾಣ, ಅಂತರ್ಜಾಲ ಮಾಧ್ಯಮ ಅನಿವಾರ್ಯವಾಗಿದೆ. ಆ ನಿಟ್ಟಿನಿಂದ ಆರಂಭ ಆಗ್ತಾ ಇರತಕ್ಕಂತಹ ಈ ವಿಭಾಗದಲ್ಲಿ ಸದ್ಯ ಇನ್ನೆರಡು ದಿವಸಗಳಲ್ಲಿ ಬರತಕ್ಕಂತಹ ಶ್ರೀ ರಾಘವೇಂದ್ರ ತೀರ್ಥರ ಆರಾಧನೆ ಅನ್ನುವ ಪರ್ವಕಾಲದ ನಿಮಿತ್ತವಾಗಿ ನಾಲ್ಕು ಮಾತುಗಳನ್ನು ನಾನು ಗುರುಗಳ ಸನ್ನಿಧಾನದಲ್ಲಿ ಅರ್ಪಿಸ್ತಾ ಇದ್ದೇನೆ. ರಾಯರು ಅಂತ ಲೋಕಪ್ರಸಿದ್ಧರಾದ ಗುರುಗಳು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ರಾಘವೇಂದ್ರರ ವ್ಯಕ್ತಿತ್ವ ಒಂದು ಆತ್ಮಜ್ಞ ಅನ್ನುವುದರಲ್ಲಿ ಎರಡನೇ ಪ್ರಶ್ನೆ ಇಲ್ಲ. ತಸ್ಮಾತ್ ಆತ್ಮಜ್ಞಂ ಪೂಜಯೇತ್ ಭೂತಿಕಾಮಃ ಅನ್ನುವುದು ಶಾಸ್ತ್ರದ ಮಾತು, ಉಪನಿಷತ್ತಿನಲ್ಲಿ ಬಂದಿದೆ. ಯಾರು ಉತ್ಕರ್ಷವನ್ನು ಬಯಸ್ತಾನೆ ಆತ ಅವಶ್ಯವಾಗಿ ಆತ್ಮಜ್ಞಾನಿಗಳನ್ನು ಪೂಜಿಸಬೇಕು. ಇಲ್ಲೊಂದು ಪ್ರಶ್ನೆ, ಆತ್ಮಜ್ಞಾನಿಗಳನ್ನು ಪೂಜಿಸುವ ಬಗೆ ಏನು? ಪುಷ್ಪಾರ್ಚನೆ, ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಅನ್ನಪ್ರದಾನ, ಈ ಪ್ರಕ್ರಿಯೆಗಳಷ್ಟೇ ಆತ್ಮಜ್ಞಾನಿಯ ಪೂಜೆಯೋ? ವಸ್ತುತಃ ಆತ್ಮಜ್ಞಾನಿಯ ಪೂಜೆ ಅನ್ನುವುದನ್ನೇ ಶಾಸ್ತ್ರ ವಿವರಿಸುವುದು. ನಾವು ಆತ್ಮಜ್ಞಾನವನ್ನು ಪಡೆಯುವುದಕ್ಕೆ ಪ್ರಯತ್ನಿಸುವುದು, ಆತ್ಮಜ್ಞಾನವನ್ನು ಪಡೆಯುವುದು. ಯಾರಲ್ಲಿ ಏನಿದೆಯೋ ಅದನ್ನು ಪಡೆಯುವುದಕ್ಕೆ ನಮ್ಮ ಪ್ರಯತ್ನ. ಜ್ಞಾನಿ ನಮ್ಮ ಹತ್ತಿರಕ್ಕೆ ಬಂದಾಗ ಜ್ಞಾನವನ್ನೇ ಪಡಿಬೇಕು. ಸಂಪದ್ಭರಿತನಾದಂತಹ ವ್ಯಕ್ತಿ ಪರಮೇಶ್ವರ್ಯ ಸಂಪನ್ನ ಸನಿಹಕ್ಕೆ ಬಂದರೆ ಪರಮ ಐಶ್ವರ್ಯವನ್ನೇ ಬೇಡಬೇಕು. ಗುರು ಅನ್ನುವ ಶಬ್ದಕ್ಕೆ ಜ್ಞಾನವನ್ನು ಕೊಡುವವ ಅಂತ ಅರ್ಥ, ಅಜ್ಞಾನವನ್ನು ನಿವಾರಿಸುವವ ಅಂತ ಅರ್ಥ. ಒಂದೇ ಶಬ್ದ ಎರಡು ಅರ್ಥವನ್ನು ಹೇಳ್ತದೆ. ಗ ಅಂದರೆ ಜ್ಞಾನ, ಗು ಅಂದರೆ ಉತ್ಕೃಷ್ಟವಾದ ಜ್ಞಾನ. ನಾವು ಗಮನ, ಗತಿ, ಅವಗತಿ ಇವೆಲ್ಲವನ್ನು ಜ್ಞಾನ ಎಂಬ ಅರ್ಥದಲ್ಲೇ ಬಳಸುವುದು. ನನಗೆ ಗಮನವೇ ಇಲ್ಲ ಅಂದರೆ ಜ್ಞಾನವೇ ಇಲ್ಲ ಅಂತ ಅರ್ಥ. ಆದ್ರಿಂದ ಗ ಗಮನ ಅದು ಜ್ಞಾನ, ಉ ಅನ್ನೋದು ಉತ್ಕರ್ಷವನ್ನು ಹೇಳ್ತದೆ. ಗು ಅಂದರೆ ಉತ್ಕೃಷ್ಟವಾದ ಜ್ಞಾನ, ಅದನ್ನು ರು ಅಂದರೆ ಕೊಡುವವ ಅಂತ. ಸಂಸ್ಕೃತದಲ್ಲಿ ರು ಅನ್ನೋದು ಒಂದು ವಿಶಿಷ್ಟವಾದ ಧಾತು. ರಾ ದಾನಾದಾನಯೋಹೋ ಅಂತ ಸಂಸ್ಕೃತದ ಧಾತು ಅದು. ಅದಕ್ಕೆ ದಾನ ಅಂತಲೂ ಅರ್ಥ ಇದೆ, ಆದಾನ ಅಂದರೆ ಕಿತ್ತುಕೊಳ್ಳುವುದು ಅನ್ನುವ ಅರ್ಥವೂ ಇದೆ. ಒಂದೇ ಶಬ್ದ ಎರಡು ಅರ್ಥವನ್ನು ಹೇಳ್ತದೆ.
ಗು ಅಂದ್ರೆ ಉತ್ಕೃಷ್ಟ ಜ್ಞಾನ, ಅದನ್ನು ರಾತಿ ಅಂದ್ರೆ ಕೊಡ್ತಾನೆ ಅನ್ನುವ ಕಾರಣದಿಂದ ಅಂತಹ ಉತ್ಕೃಷ್ಟ ವ್ಯಕ್ತಿಯನ್ನು ಗುರು ಅಂತ ಕರೆಯುವುದು. ಅದೇ ಗು ಅನ್ನುವುದಕ್ಕೆ ಅಜ್ಞಾನ ಎಂಬ ಅರ್ಥವೂ ಕೂಡ ಇದೆ ಸಂಸ್ಕೃತ ಸಾಹಿತ್ಯದಲ್ಲಿ. ಗ ಅಂದ್ರೆ ಜ್ಞಾನ, ಉ ಅಂದ್ರೆ ಮುಚ್ಚುವುದು, ಜ್ಞಾನದ ಮುಚ್ಚಣಿಕೆ ಅಂದ್ರೆ ಅಜ್ಞಾನ. ಗು ಅನಿಸಿದಂತಹ ಅಜ್ಞಾನವನ್ನು ರಾತಿ ಆದದಾತಿ, ಎಳೆದು ಬಿಸಾಡ್ತಾನೆ ಎಂಬ ಅರ್ಥದಲ್ಲಿ ಅಜ್ಞಾನ ನಿವರ್ತಕನಾಗಿ ಸುಜ್ಞಾನ ಪ್ರದನಾದವನನ್ನು ಗುರು ಅನ್ನುವ ಶಬ್ದದಿಂದ ಕರೀತಾರೆ. ರಾಘವೇಂದ್ರರಿಗೆ ಸದೃಶರಾದ ಗುರು ಇಲ್ಲ ಅನ್ನುವ ಮಾತನ್ನು ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ತೋತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಅವರಿಗೆ ಸದೃಶರಾದ ಗುರು ಇಲ್ಲ ಅನ್ನುವುದರ ಅರ್ಥ ಏನು? ಶಿಷ್ಯ ತಾನಾಗಿ ಹೋಗಿ ಅವರನ್ನು ಹಿಡಿಯದೇ ಹೋದರೂ ಈತನನ್ನು ಉದ್ಧರಿಸಬೇಕು ಅನ್ನುವ ಅತ್ಯಂತ ದಯಾಳು ಭಾವದಿಂದ ಪರಮ ಕರುಣಾ ಚಿತ್ತರಾಗಿ ತಾವು ತಮ್ಮ ಶಿಷ್ಯರನ್ನು, ತಾವು ಶರೀರ ಇದ್ದಾಗ ಹೇಗೋ ತಾವು ತಾವು ವೃಂದಾವನವನ್ನು ಪ್ರವೇಶಿಸಿ ಇವತ್ತಿಗೆ ಮುನ್ನೂರ ಐವತ್ತ ಮೂರು ವರ್ಷಗಳಾದರೂ ಕೂಡ ಇವತ್ತಿಗೂ ಭಕ್ತರನ್ನು ಕಂಡು ಅವರನ್ನು ಪೊರೆಯುವ ದೃಷ್ಟಿಯಿಂದ ಅವರಿಗೆ ಬೇಕಾದ್ದನ್ನು ಕೊಟ್ಟು ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅನ್ನುವ ಹಾಗೆ ಅಪೇಕ್ಷಿತ ಪ್ರದಾತೃವಾಗಿದ್ದುಕೊಂಡು ಅವರ ಅಜ್ಞಾನವನ್ನು ನಿವೃತ್ತಿ ಮಾಡುವ ಮಾರ್ಗದಲ್ಲಿ ಸಾಗಿಸುವ ಪರಮ ಕರುಣಾಳು ಗುರುಗಳು. ಆದ್ದರಿಂದ ರಾಯರು ಗುರುಗಳು, ಗುರುವಾರದ ದಿವಸ ಗುರುವ ಗುರುದೇ ಗುರುಗಳು ಅನಿಸಿದ ರಾಯರನ್ನು ಕಾಣಲೇಬೇಕು ಅಂತಕ್ಕಂತಹ ಸಾಮಾಜಿಕ ಪ್ರಜ್ಞೆ ಇವೆಲ್ಲ ಮೂಡುವುದಕ್ಕೆ ಅವರಲ್ಲಿರ್ತಕ್ಕಂತಹ ಪರಮ ದಯಾಲುತೆ ಅನ್ನೋದು ಕಾರಣ. ನಾವು ಕೇಳಿದ್ದನ್ನು ಕೊಡ್ತಕ್ಕಂತಹ ಮಂತ್ರಾಲಯದ ಗುರುಗಳು ಅಂತ ಅವರನ್ನು ಹೇಳ್ತೇವೆ. ಐಹಿಕವಾದದ್ದನ್ನು ಕೊಡುವುದು ಅನ್ನುವುದು ಗುರುಗಳಲ್ಲಿರುವ ಒಂದು ಕರುಣೆಯಾದರೆ, ಪಾರತ್ರಿಕವಾಗಿ ಮನುಷ್ಯನಿಗೆ ಬೇಕಾದದ್ದು ಬರೀ ಲೌಕಿಕವಾದ ಸಿದ್ಧಿಗಳಲ್ಲೂ ಅಲ್ಲ, ಜ್ಞಾನ ಅನ್ನೋದು ಬೇಕಾಗೋದು. ಇವತ್ತು ನಾವು ನಮ್ಮ ಶರೀರವೇ ನಾವು ಅಂತ ಅಂದುಕೊಂಡಿದ್ದೇವೆ, ರಾಘವೇಂದ್ರ ಸ್ವಾಮಿಗಳೇ ದೇವರು ಅಂತ ಅಂದುಕೊಂಡವರು ಇದ್ದಾರೆ. ಇದು ಸುಜ್ಞಾನ ಅಲ್ಲ. ರಾಘವೇಂದ್ರ ಸ್ವಾಮಿಗಳು ದೇವರು, ಅವರೇ ಸರ್ವೋತ್ಕೃಷ್ಟ ಮೋಕ್ಷ ಪ್ರದಾತೃಗಳು ಅಂತ ಭಾವಿಸಿದರೆ ಅದು ಸರಿಯಾದ ಜ್ಞಾನ ಅಲ್ಲ. ಅವರವರ ಶಕ್ತಿ ಎಷ್ಟು ಅಷ್ಟಕ್ಕೆ ಅನುಗುಣವಾದ ಜ್ಞಾನವೇ ಸರಿಯಾದ ಜ್ಞಾನ. ರಾಯರು ಅವರು ಭಗವಂತನ ಬಗ್ಗೆ ತಿಳಿಸಿಕೊಡುವುದಕ್ಕೆ ಭೂಮಿಗೆ ಇಳಿದು ಬಂದಿರತಕ್ಕಂತಹ ವ್ಯಕ್ತಿ. ಅಂದರೆ ದೇವದೂತರಾಗಿ ದೇವರ ಬಗ್ಗೆ ಜ್ಞಾನವನ್ನು ಲೋಕಕ್ಕೆ ಕೊಡುವುದಕ್ಕೋಸ್ಕರ ಇಲ್ಲಿ ಇಳಿದು ಬಂದಿರತಕ್ಕಂಥವರು ಅನ್ನುವ ಕಾರಣದಿಂದ ಅವರನ್ನು ಗುರುಗಳು ಅಂತ ಉಪಾಸನೆ ಮಾಡಬೇಕೇ ಹೊರತು ಅವರೇ ದೇವರು ಅಂತ ಉಪಾಸ್ಯವಾದ ವ್ಯಕ್ತಿತ್ವ ಅಲ್ಲ. ದೇವರ ಬಗ್ಗೆ ತಿಳಿಸುವುದಕ್ಕೆ ಎಷ್ಟು ಗ್ರಂಥಗಳನ್ನು ರಚಿಸಿದರು. ಸಂಸ್ಕೃತ ಸಾಹಿತ್ಯದಲ್ಲಿ ಅವರ ಕೊಡುಗೆ ಅನನ್ಯವಾದದ್ದು. ಶ್ರೀಮನ್ ಮಧ್ವಾಚಾರ್ಯರು ಈ ಲೋಕಕ್ಕೆ ಇವತ್ತಿಗೆ ಹಲವು ಕಾಲದ ಹಿಂದೆ ಅಂದರೆ ಹನ್ನೆರಡನೆಯ ಶತಮಾನದಲ್ಲಿ ಕೊಟ್ಟಂತಹ ಏನು ಜ್ಞಾನ ರಾಶಿ ಇದೆ, ಆ ವಿಷಯಗಳಲ್ಲಿ ಸಾಮಾನ್ಯ ಜನಕ್ಕೂ ಅರ್ಥವಾಗುವುದಕ್ಕೆ ಬೇಕಾದ ಎಷ್ಟೊಂದು ಗ್ರಂಥಗಳು. ಸ್ವತಃ ವೇದವ್ಯಾಸರು ಕೊಟ್ಟಂತಹ ಜ್ಞಾನ ಸಾಹಿತ್ಯಕ್ಕೆ ಅವರ ಕೊಡುಗೆ ಎಂಥದ್ದು. ಬ್ರಹ್ಮಸೂತ್ರಗಳಿಗೆ ತಂತ್ರದೀಪಿಕಾ ಅಂತಕ್ಕಂತಹ ವಿವರಣೆ, ಉಪನಿಷತ್ತುಗಳಿಗೆ ಪದ ಪದಗಳಿಗೆ ಅರ್ಥವನ್ನು ಹೇಳ್ತಕ್ಕಂತಹ ಖಂಡಾರ್ಥಗಳು, ಭಗವದ್ಗೀತೆಗೆ ಅದರ ಶಬ್ದ ಶಬ್ದಗಳ ಅರ್ಥವನ್ನು ಹೇಳುವುದರ ಜೊತೆಗೆ ಅದರ ವ್ಯಾಖ್ಯಾನಗಳು, ಭಾಷ್ಯಗಳು, ಟೀಕೆಗಳು ಇವನ್ನೆಲ್ಲ ಸೇರಿಸಿ ಅದರ ಸಾರಸಂಗ್ರಾಹಕವಾದಂತಹ ಗೀತಾ ವಿವೃತಿ ಅಂತಕ್ಕಂತಹ ಗ್ರಂಥ, ನಾವು ಪ್ರತಿನಿತ್ಯ ಪಠಿಸುವುದಕ್ಕೆ ಬೇಕಾದಂತಹ ಸ್ತೋತ್ರ ಗ್ರಂಥಗಳು, ಇಡೀ ರಾಮಾಯಣವನ್ನು ಸಂಗ್ರಹ ಮಾಡಿ ಬರೀ ಹನ್ನೆರಡು ಶ್ಲೋಕಗಳಲ್ಲಿ ಕೂಡಿಸಿರ್ತಕ್ಕಂತಹ ಸಂಗ್ರಾಹಕ ಗ್ರಂಥ ಶ್ರೀರಾಮಚಾರಿತ್ರ್ಯ ಮಂಜರಿ ಅನ್ನುವ ಸ್ತೋತ್ರ ಗ್ರಂಥ, ಇಡೀ ಭಾಗವತದ ಮಹಾಭಾರತದ ಕಥಾನಕವನ್ನು ಸಂಗ್ರಹಿಸಿ ಕೃಷ್ಣ ಕಥೆಯನ್ನು ರಾಶಿ ಹಾಕಿರ್ತಕ್ಕಂತಹ ಶ್ರೀಕೃಷ್ಣ ಚಾರಿತ್ರ್ಯ ಮಂಜರಿ ಅಂತ ಹೇಳುವ ಇಪ್ಪತ್ತೆಂಟು ಶ್ಲೋಕಗಳ ಗ್ರಂಥ. ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಮನಸ್ಸಲ್ಲಿ ಅದನ್ನು ಇಡೀ ಪಠಿಸಿದಾಗ ಇಡೀ ಭಾಗವತ ಪಠಣದ ಪುಣ್ಯ ಪ್ರಾಪ್ತಿಯಾಗುವ ಹಾಗೆ ಅದರ ವಿಷಯಗಳನ್ನೆಲ್ಲ ನಮ್ಮ ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಳ್ಳುವುದಕ್ಕೆ ಅನುಕೂಲವಾಗುವ ರೀತಿಯ ಸಂಗ್ರಹದ ಚಾತುರ್ಯ. ಯಾರು ಸಂಗ್ರಹ ಮಾಡ್ತಾನೆ? ವಿಸ್ತಾರವಾಗಿ ಸಮಗ್ರವನ್ನು ಬಲ್ಲ ವ್ಯಕ್ತಿ ಮಾತ್ರ ತಾನು ಸಂಗ್ರಾಹಕವಾದ ಪುಟ್ಟ ಶಬ್ದಗಳಲ್ಲಿ ತುಂಬಿಸುವುದಕ್ಕೆ ಸಮರ್ಥನಾಗ್ತಾನೆ. ಶ್ರೀರಾಯರದ್ದು ಅಷ್ಟು ದೊಡ್ಡ ವಿಜ್ಞಾನ, ಮಹಾಜ್ಞಾನಿ. ಆ ಜ್ಞಾನವೆಲ್ಲವೂ ತನ್ನಲ್ಲಿರುವುದರಿಂದ ಅದನ್ನು ಸಂಗ್ರಹ ಮಾಡತಕ್ಕಂಥ ಪುಟ್ಟ ಶಬ್ದಗಳನ್ನು ತಾವು ಬಳಸ್ತಾರೆ, ಸಂಗ್ರಾಹಕ ಗ್ರಂಥವನ್ನು ಮಾಡ್ತಾರೆ. ಸಂಕ್ಷೇಪ ವಿಸ್ತಾರಾಭ್ಯಾಂ ಹಿ ಪ್ರವದಂತಿ ಮನೀಷಿಣ. ಯಾರು ಮನೀಷಿಗಳಿದ್ದಾರೆ ಅಂಥವರು ಮಾತ್ರ ಎಷ್ಟು ವಿಸ್ತಾರವಾಗಿ ಬೇಕಾದರೂ ಹೇಳಬಲ್ಲರು, ಎಷ್ಟು ಸಂಕ್ಷೇಪವಾಗಿ ಬೇಕಾದರೂ ಅದರ ಅರ್ಥ ವಿವರಣೆಯನ್ನು ಕೊಡಬಲ್ಲರು. ಆ ರೀತಿಯ ಸಂಕ್ಷೇಪ ಗ್ರಂಥಗಳನ್ನು ಮತ್ತು ವಿಸ್ತಾರ ಗ್ರಂಥಗಳನ್ನು ಬರೆದು ಮೂಲ ಗ್ರಂಥಗಳನ್ನು ಅರ್ಥ ಮಾಡಿಸುವ ಸರಿಯಾದ ಗುರುತ್ವವನ್ನು ಪಡೆದಿರತಕ್ಕಂತಹ ಗುರುಗಳು ಶ್ರೀ ರಾಘವೇಂದ್ರ ತೀರ್ಥರು. ಆ ರಾಘವೇಂದ್ರ ತೀರ್ಥ ಗುರುಗಳ ಆರಾಧನೆ ನಾಳೆ ಅಲ್ಲ ನಾಡಿದ್ದಿನಿಂದ ಆರಂಭ ಆಗ್ತಾ ಇದೆ. ಆ ಗುರುಗಳು ಸಮಗ್ರ ಸಮಾಜಕ್ಕೆ ಇನ್ನಷ್ಟು ಜ್ಞಾನವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ಕರುಣಿಸಲಿ ಅಂತ ಆ ಗುರುಗಳ ಸನ್ನಿಧಾನದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.